ಮೇಡಮ್, ಇವತ್ತು Valentine's Day, it is a national festival. ನಂತರ ವರ್ಲ್ಡಲ್ಲಿ ಇದು ಒಂದು ಮುಖ್ಯವಾದ ದಿನ. ಪ್ರೇಮಿಗಳಿಗೆ ಆ ದಿವಸ ಸೇರಿ, ಆ ದಿವಸ ಮಾತಾಡಿ, ಆ ದಿವಸ ಸೇರಿ ಒಂದು ಕಡೆಗೆ ಟಿಫನ್ ಮಾಡಿ, ಇಲ್ಲಾಂದರೆ ಜು ಐಸ್ ಕ್ರೀಮ್ ತಿಂದು ಬರೋವಂಥ ದಿವಸ. ಈ ದಿವಸ ಎಲ್ಲ ಕಡೆ ಲಾಲ್ಬಾಗಲ್ಲಿ ಎಸ್ಪೆಷಲಿ ಸುಮಾರು ಜನ ಪ್ರೇಮಿಗಳು ಬರ್ತಾರೆ, ಒಂದು ಸೈಡಲ್ಲಿ ಕೂತ್ಕೊಂಡಿರ್ತಾರೆ. ಈಗ ನೀವು ಕಬ್ಬನ್ ಪಾರ್ಕ್ಗೆ ಹೋಗಿ, ನಾ ಬೆಂಗಳೂರು ಬಗ್ಗೆ ಮಾತಾಡ್ತೀನಿ, ಕಬ್ಬನ್ ಪಾರ್ಕ್ಗೆ ಹೋಗಿ, ಕಬ್ಬನ್ ಪಾರ್ಕಲ್ಲೂ ಸುಮಾರು ಜನ ಕೂತಿರ್ತಾರೆ. ಸುಮಾರು ಜನ ಪ್ರೇಮಿಗಳು ಮೀಟ್ ಮಾಡೋವಂಥ ಜಾಗ, ಮೀಟ್ ಮಾಡೋವಂಥ ಪ್ಲೇಸು, ಮೀಟ್ ಮಾಡೋವಂಥ ಸಮಯ. ಆದ್ದರಿಂದ ಪ್ರೇಮಿಗಳು ಮೀಟ್ ಮಾಡಿ ಇವತ್ತಿನ ದಿವಸ ಎಂಜಾಯ್ ಮಾಡಿ ಅನ್ನೋದು ನಮ್ಮೆಲ್ಲರ ಪರವಾಗಿನೂ ನಾನು ತಿಳಿಸ್ತಾ ಇದ್ದೀನಿ. ಮೇಡಮ್, ಪ್ರೀತಿ ಅನ್ನೋದು ಅವ್ರವ್ರಿಗೆ ಬಿಟ್ಟಿರೋದು. ಈಗ ಪ್ರೇಮಿಗಳ ದಿವಸ ಸಿಕ್ಕಿದ ತಕ್ಷಣನೇ ಪ್ರೀತಿಯಿಂದ ಇರಬೇಕು ಅನ್ನೋದೇನಿಲ್ಲ. ಅಲ್ಲಿ ನಾವು ಒಂದು ಫ್ರೆಂಡ್ಶಿಪ್ಪು, ಕಾಲೇಜಲ್ಲಿ ಓದ್ತಿರ್ತಾರೆ ಮಕ್ಕಳು, ಒಂದು ಫ್ರೆಂಡ್ಸು ನಾಲ್ಕು ಜನ friends, girl friends, boy friends ಅಂತಾರೆ. ಈಗ ಡೆವಲಪ್ಡ್ ಕಂಟ್ರೀಸ್ಗೆ ಹೋಗಿ ನೀವು, ಅವರು ಡೆವಲಪ್ಡ್ ಕಂಟ್ರೀಸಲ್ಲಿ ಅಮೇರಿಕಾ ಅಲ್ಲಿ, ಆಸ್ಟ್ರೇಲಿಯಾ ಅಲ್ಲಿ, ಇಂಗ್ಲೆಂಡಲ್ಲಿ, ಯುರೋಪಲ್ಲಿ ಎಲ್ಲನೂ ಏನಂತಾರೆ, ಅವ್ರು ಬಾಯ್ ಫ್ರೆಂಡು ಅಂತಾರೆ. ಬಾಯ್ ಫ್ರೆಂಡ್ ಅಂದಿದ ತಕ್ಷಣನೇ ಪ್ರೇಮಿಗಳಾಗಲ್ಲ. They use it as a word, friend ಅಂತಾರೆ, ಗರ್ಲ್ ಫ್ರೆಂಡ್ ಅಂತಾರೆ. ಗರ್ಲ್ ಫ್ರೆಂಡ್ ಅಂದಿದ ತಕ್ಷಣನೇ ಪ್ರೇಮಿಗಳಾಗಲ್ಲ. ಒಂದು ಪ್ರೇಮಿಗಳು ಇದರಲ್ಲಿ ಸೇರ್ತಾರೆ, ಮಾತಾಡ್ತಾರೆ, ಒಂದು ಮೂಮೆಂಟಲ್ಲಿ ಇರುತ್ತೆ.
ಪ್ರೀತಿ ಅನ್ನೋದೇ ಆಕಸ್ಮಿಕವಾಗಿ ಹುಟ್ಟೋದು. ಅದು ಆಕಸ್ಮಿಕವಾಗಿ ಹುಟ್ಟುತ್ತೆ.
ಪ್ರೀತಿ ಅನ್ನೋದು ಆಕಸ್ಮಿಕವಾಗಿ ಒಬ್ಬರ ಮೇಲೆ ಹುಟ್ಟತ್ತೆ.
ಹಾಂ, ಅದು
ಈಗ ಪ್ರೀತಿ ಅನ್ನೋದು ಒಂದು ಹತ್ತು ಜನ ಗರ್ಲ್ಸ್ ಹೋಗ್ತಿರ್ತಾರೆ, ಹತ್ತು ಜನದ ಮೇಲೂ ಪ್ರೀತಿ ಹುಟ್ಟಲ್ಲ, ಅವರೊಬ್ಬರಿಗೆ ಹುಟ್ಟೋದು.
ಹುಟ್ಟಲ್ಲ
ಈಗ ಹತ್ತು ಜನ ಬಾಯ್ಸ್ ಹೋಗ್ತಿರ್ತಾರೆ, ಒಬ್ಬ ಲೇಡಿಗೆ ಹತ್ತು ಜನ ಬಾಯ್ಸ್ ಮೇಲೂ ಪ್ರೀತಿ ಹುಟ್ಟಲ್ಲ, ಒಬ್ಬರ ಮೇಲೇನೆ ಪ್ರೀತಿ ಹುಟ್ಟೋದು.
ಆ ಥರ.
ನಮ್ಮ ಜನ್ರೇಷನ್ನಲ್ಲಿ ಊರಿಗೆಲ್ಲಾನು ಒಬ್ಬರೇ ಪದ್ಮಾವತಿ ಇದ್ರು, ಆಯ್ತಾ, ಪ್ರೀತಿ ಆ ಕಮ್ಮಿ ಇತ್ತು.
ಪ್ರೀತಿ ಅವಾಗ ಕಮ್ಮಿ ಇತ್ತು, ಇವಾಗ ಜಾಸ್ತಿ ಇದೆ,
ಆ ಕಡೆಗೆ ಈ ಕಡೆಗೆ ಹೋಗ್ತಿದ್ರೆ ಪ್ರೀತಿ ಅವರೊಬ್ಬರನ್ನೇ ನೋಡ್ತಿದ್ವು. ಈಗ ಸೋಷಿಯಲೈಸ್ ಆಗಿದೆ ಎಲ್ಲ ಕಡೆನೂ, ಕೋ ಎಜುಕೇಶನ್ ಇದರಿಂದ ಎಲ್ಲರಿಗೂ ಪ್ರೀತಿ ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗಿದೆ.
ಸ್ವತಂತ್ರ ಈಗ ಇರೋ ಜನ್ರೇಷನ್ಗೆ ಸ್ವತಂತ್ರ ಜಾಸ್ತಿ ಇದೆ because of communication ಇಂದ. ಆದ್ದರಿಂದ ಇದು ಜನಕ್ಕೆ ಒಂದು ರೀತಿನಲ್ಲಿ ಒಳ್ಳೆಯದು ಅಂತಲೇ ಹೇಳ್ಬೋದು.
ಕಮ್ಯುನಿಕೇಷನ್ನು ಆಮೇಲೆ ಒಂದು ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಕ್ವಾಲಿಟಿ ಕಮ್ಮಿ ಆಗಿದೆ ಅಂತ ಒಂದು ಕಾರಣ ಅಂದರೆ ಒಂದು ಕಮಿಟ್ಮೆಂಟ್ ಅಲ್ಲ, ಒಂದು ಎಕ್ಸ್ಪೆಕ್ಟೇಷನ್ಸಿಂದ ಆ ಥರ ಆಗುತ್ತೆ. ಇವಾಗ ನೋಡಿರ್ತೀವಿ ಚೆನ್ನಾಗಿರುತ್ತೆ, ಇನ್ನೊಂದು ಸತಿ ಇನ್ನೊಂದು ನೋಡಿದಾಗ ಅದು ಇನ್ನೊಂದು ಚೆನ್ನಾಗಿರುತ್ತೆ ಅನ್ನಿಸುತ್ತೆ, ಅದರಿಂದ ಆ ಥರ ಆಗುತ್ತೆ ಅಷ್ಟೆ. ಆಲೋಚನೆ ಮಾಡಿ ಮಾಡೋದು ಒಳ್ಳೆಯದು.
ಮೊದಲು ಕಲ್ಚರ್ ಫಾಲೋ ಮಾಡ್ಬೇಕು ಮೇಡಮ್. ನಮ್ಮ ನಮ್ಮ ಕಲ್ಚರ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಆ ಕಲ್ಚರ್ ಇದ್ದರೆ that itself is a bonding. ನಾವೆಲ್ಲ ಹೇಗೆ ಐವತ್ತು ವರ್ಷ ನೂರು ವರ್ಷ ಸಾಯೋವರೆಗೂ ಜೊತೆಲಿರ್ತೀವಿ, ಆದರೆ ಈಗಿನ ಜನ್ರೇಷನ್ನವರು ಸ್ವಲ್ಪ ಪರಿಸ್ಥಿತಿ ಬದಲಾದ ತಕ್ಷಣ ಅವ್ರ ಮನಸ್ಸೂ ಬದಲಾಗ್ತಾ ಇದೆ.
ಆ ಥರ ಆಗದಂಗೆ ಪ್ರೀತಿಯಿಂದಾನೇ ಇರಲಿ ಅಂತ.
ಪ್ರೀತಿ ಕಲ್ಚರ್ ಇದ್ರೆ that is the bonding. Living relationship ಅನ್ನೋದು ಫ್ಯಾಷನ್ ಆಗಿದೆ ಅಷ್ಟೇ. ಈ ಲಿವಿಂಗ್ ರಿಲೇಶನ್ಶಿಪ್ ಅನ್ನೋದಕ್ಕೆ ಸುಲಭವಾದ ದಾರಿ.
ಅದಕ್ಕೆ ನಮ್ಮ ಕಲ್ಚರ್ ಬೆಳೆಸ್ಕೊಂಡ್ರೆ ಇವೆಲ್ಲ ಬರೋದಿಲ್ಲ.
That is not culture.
ಓಕೆ, ಅಂದ್ರೆ ಯಾವ ರೀತಿ ಸರ್?
ಬೇರೆ ಆಚೆ ಅದೇ ನಮ್ಮ ಸನಾತನ ಧರ್ಮ ಬಳಸ್ಕೊಂಡ್ರೆ ಸರಿ ಇರುತ್ತೆ. ಅದು ಬಿಟ್ಟು ಈ ವೆಸ್ಟರ್ನ್ ಕಲ್ಚರ್ ಕಲ್ತ್ಕೊಂಡಿರೋದ್ರಿಂದ ಈ ಥರ ಆಗ್ತಾ ಇದೆ ಅಷ್ಟೇ. ಅದು ಅದು ಅದೇನು ಹೇಳ್ತಾರೆ, ಒರಿಜಿನಾಲಿಟಿ ಇಲ್ಲ. ಇದಾಗಿದ್ದರೆ ಚೆನ್ನಾಗಿರುತ್ತೆ.
ಮೇಡಮ್, ಈ ದಿವಸ ಎಲ್ಲರಿಗೂ ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲ ಸಂತೋಷವಾಗಿರಿ, ಪ್ರೀತಿ ಮಾಡಿ, ಅವ್ರ ಜೊತೆನೇ ಮದುವೆ ಆಗಿ,
ಸಂತೋಷವಾಗಿರುತ್ತೆ. ಒಂದೇ ದಿವಸ ಅಲ್ಲ.
ಅವ್ರ ಜೊತೆನೆ ಜೀವನ ಮಾಡಿ,
ಅವ್ರ ಜೊತೆನೇ ಜೀವನ ಮಾಡಿ.
ಸರ್, ನಿಮ್ ನಿಮ್ love
Thank you.
ಹೇಳಿ.
ನನ್ನ love ಸ್ಟೋರಿ ನಮ್ಮ ತಂದೆ ತಾಯಿ ಕಟ್ಟು ಅಂತ ಹೇಳಿದ್ರು, ನಾವು ಕಟ್ಬಿಟ್ವಿ ಆ ಕಡೆಗೆ.
ಒಂದೇ ಪ್ರೀತಿ.
ಹಾಂ,
ಮದ್ವೆ ಆದ್ಮೇಲೆ ಪ್ರೀತಿ ಮಾಡಕ್ ಶುರು ಮಾಡಿದ್ರಿ.
ಮದುವೆಗೆ ಮುಂಚೆನೆ ಎಂಗೇಜ್ಮೆಂಟ್ ಆದ ತಕ್ಷಣನೇ ನಾವೆಲ್ಲನೂ ಓಡಾಡ್ತಿದ್ವು ಆ ಕಾಲದಲ್ಲೇ. ನಾನು ಹೇಳ್ತಿರೋದು ಸೆವೆಂಟೀಸಲ್ಲಿ. ಎಂಗೇಜ್ಮೆಂಟ್ ಆದ ತಕ್ಷಣನೇ
ಅದೇ love, ಪ್ರೀತಿ ಅಷ್ಟೇ.
ಅದೇ love. ಎಂಗೇಜ್ಮೆಂಟಿಂದ ಮದುವೆವರೆಗೂ love ಇತ್ತು. ಮದುವೆ ಆದ್ಮೇಲಿಂದ ಎಲ್ಲ ಥರದಲ್ಲೂ ಶುರುವಾಯಿತು.
ನಿಮ್ಮ ಸ್ಕೂಲ್ ಕಾಲೇಜ್ ಟೈಮಲ್ಲೆಲ್ಲ ಇರ್ಲಿಲ್ಲ
ಕಾಲೇಜ್ ಟೈಮಲ್ಲಿ ನಾನು ಹೇಳಿದ್ನಲ್ಲ, ಪದ್ಮಾವತಿ ಒಬ್ಬಳೇ ಇದ್ಲು, ಅರವತ್ತೈದು ಜನ
ಅವು ಕಂಬೈನ್ಡ್ ಸ್ಟಡಿ ಇರಲಿಲ್ಲಮ್ಮ ಅವಾಗ, ಕಂಬೈನ್ಡ್ ಸ್ಟಡಿ ಇರಲಿಲ್ಲ
ಸರ್?
ಇರಲಿಲ್ಲ.
ಸೆವೆಂಟೀಸಲ್ಲಿ. ಇದ್ರೆ ಒಬ್ರೋ ಇಬ್ರೋ ಕಾಲೇಜಲ್ಲಿ ಇರ್ತಾ ಇದ್ರು. ಅವಾಗ ಅಷ್ಟು ಧೈರ್ಯ ಬೇರೆ ಇರ್ತಾ ಇರ್ಲಿಲ್ಲಮ್ಮ ಮಕ್ಕಳಿಗೆ.
ಅಂದ್ರೆ ನೀವು ಹೇಳ್ತಾ ಇರೋದು ನೋಡಿದ್ರೆ digital digitalization ಬಂದಿದ್ರಿಂದ
ಹೌದು,
Digitalization and improved in communication
ಇದೆಲ್ಲ ಜಾಸ್ತಿ ಆಗ್ತಿದೆ. Improved in communication
okay, ಅದರಿಂದ ಇಫೆಕ್ಟ್ ಆಗ್ತಿದೆ ಖಂಡಿತ.
effect ಆಗತ್ತೆ. ಅದು ಒಳ್ಳೆ ರೀತಿನಲ್ಲಿ ಉಪಯೋಗಿಸ್ಕೋಬೇಕು.
effect ಅಂತ ಹೇಳಕ್ಕಾಗಲ್ಲಮ್ಮ. ಪ್ರತಿ ಒಂದೂ ಆಯಾ ಸ್ಟೆಪ್ಪಲ್ಲಿ, ಯಾವ ಸ್ಟೆಪ್ಪಲ್ಲಿ, ಯಾವ ಏಜ್ ಗ್ರೂಪಲ್ಲಿ, ಯಾವ ಸಿಸ್ಟಮಲ್ಲಿ ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕು. ಈಗ digitalization ಎಲ್ಲ ಈಗ ಟೆನ್ ಇಯರ್ಸಿಂದ ಬಂದಿರೋದು. Valentine's day ಎಷ್ಟು ವರ್ಷದಿಂದ ಇದೆ ನಿಮಗೆಲ್ಲ? ಡಿಜಿಟಲೈಸೇಷನ್ನು ಇದೆಲ್ಲ ಇಮೇಲು ಎಲ್ಲ ಬಂದಿರೋದೆಲ್ಲ ಒಂದು ಇಪ್ಪತ್ತು ವರ್ಷದಿಂದ. ಇಪ್ಪತ್ತು ವರ್ಷದ ಮುಂಚೆ Valentine's day ಇರಲಿಲ್ವಾ? ಇತ್ತಲ್ಲ. ಆಗಲೂ ಪ್ರೀತಿ ವಿಶ್ವಾಸ ಇತ್ತು ಜನಗಳು, ಈಗಲೂ ಇದೆ, ಮುಂದೇನೂ ಇರುತ್ತೆ.
ಬಟ್ ತುಂಬಾ ದಿನ ಬಾಳ್ಕೆ ಬರಲ್ಲ ಅನ್ನೋದು.
ಬಾಳಿಕೆ ಬರುತ್ತೆ, ನಾವು ಬಳಸ್ಕೊಂಡಂಗೆ ಅದನ್ನು. ಅದು individual capacity, individual circumstances, individual ಇದು.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು ಅಮ್ಮ?
ಒಬ್ರಿಗೊಬ್ರಿಗೆ love ಮಾಡಿದ್ರೆ ಅದು ಪ್ರೀತಿ.
ಹ್ಮ್
ಅವರು ಲಾಸ್ಟ್ವರೆಗೂ ಬಿಡಬೇಡ್ದು, ಅದು ಪ್ರೀತಿ.
ಹ್ಮ್ ಆದ್ರೆ ನೀವು ಒಂದಷ್ಟು ಜನರೇಷನ್ ನೋಡ್ಕೊಂಡ್ ಬಂದಿರ್ತೀರಾ, ಮೊದ್ಲಿಂದ ಇವತ್ತಿನವರೆಗೂ ಒಂದಷ್ಟು ಜನರೇಷನ್ ನೋಡ್ಕೊಂಡ್ ಬಂದಿದ್ದೀರಾ. ಆವಾಗ ಇರೋ ಪ್ರೀತಿಗೂ ಇವಾಗ ಇರೋ ಪ್ರೀತಿಗೂ ಏನ್ ಡಿಫ್ರೆನ್ಸ್ ನೋಡ್ತಿದ್ದೀರಾ?
ಚಿಕ್ಕ ಜಗಳ ಆಗಿ ದೂರ ಆಗ್ತಾರೆ.
ಹ್ಮ್
ಮನೆ ಮನೆಯಲ್ಲಿ ಏನಾನ ಪ್ರಾಬ್ಲಮ್ಮು ಇಲ್ಲ ಆಚೆ ಏನಾನ ಪ್ರಾಬ್ಲಮ್ಮು ಅಂದರೆ ಜಗಳ ಆಗುತ್ತೆ.
ಹ್ಮ್
ಒಂದು ಗಂಡಸು ಒಬ್ಬರನ್ನ ನೋಡಬಾರ್ದು, ಒಂದು ಹೆಂಗಸು ಇನ್ನೊಬ್ಬರನ್ನ ನೋಡಬಾರ್ದು, ಅದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೊಬ್ರಿಗೂ ಇಷ್ಟಪಟ್ಟು ಪ್ರೀತಿ ಮಾಡಿ ಅನುಸರಿಸ್ಕೊಂಡು ಹೋದ್ರೇ ಮನೆ ಸಂಸಾರ ಆಗೋದು.
ಹ್ಮ್ ನೀವು ಪ್ರೀತಿ ಮಾಡಿದ್ದೀರಮ್ಮ?
ಹಾಂ, ನಾನು ಪ್ರೀತಿ ಮಾಡಿದೆ,
ಆ ಪ್ರೀತಿನ ಪಡ್ಕೊಂಡಿದ್ದೀರಾ?
ಪಟ್ಕೊಂಡು ದೂರ ಆಗಿದ್ದೀನಿ ಅಷ್ಟೆ.
ದೂರ ಆಗಿದ್ದೀರಾ? ನಿಮ್ ಲವ್ ಸ್ಟೋರಿ ಬಗ್ಗೆ ಹೇಳ್ಬೋದಾ?
ನಾನು ಲವ್ ಇಲ್ಲ, ಮಾಮನ್ನೇ ಮದುವೆ ಮಾಡಿಕೊಂಡೆ, ಅವ್ರನ್ನೇ ಪ್ರೀತಿ ಮಾಡಿದೆ.
ಹ್ಮ್ ಅವ್ರನ್ನೇ ಪ್ರೀತಿ ಮಾಡಿದ್ರಿ? ಓಕೆ.
ನಮ್ಮ ಮಾವ ಸತ್ತು, ಅದೇ ನಮ್ಮ ಅಮ್ಮಗೆ ಅಕ್ಕ ಮಾವ ಅಣ್ಣನ ತಮ್ಮನ ಮಗನಿಗೆ ಮದುವೆ ಮಾಡಿದೆ.
ಹ್ಮ್
ಇಬ್ಬ ಇನ್ನೊಂದು ಇನ್ನೊಂದು ಹೆಂಡ್ತಿ, ನಾನು ಅವ್ರು ಸತ್ತೋಗ್ಬಿಟ್ರು.
ಹ್ಮ್ ಇವಾಗ ಮೊದಲು ಅಂದ್ರೆ ಪ್ರೀತಿ ಮಾಡ್ಬಿಟ್ಟು ಅದನ್ನ ಪಡ್ಕೊಳ್ಳೋಕ್ಕೋಸ್ಕರ ತುಂಬಾ ಕಷ್ಟ ಪಡ್ತಾ ಇದ್ರು. ಇವಾಗ ಪ್ರೀತಿ ಮಾಡಿ ಬಿಟ್ಟು ಹೋಗ್ತಾರೆ ಅಂದ್ರೆ ಬ್ರೇಕಪ್ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾರೆ.
ಹೌದು,
ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಹಂಗಂದ್ರೆ
ಅಂದ್ರೆ ಇವಾಗ ಪ್ರೀತಿನ ಪಡ್ಕೊಳ್ಳೋಕೆ ಕಷ್ಟ ಪಡ್ತಿಲ್ಲ, ಜೊತೆಗೆ ನಿಜವಾದ
ಕಷ್ಟಪಡ್ತಿಲ್ಲ ಅಂದರೆ ಅದು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊತಾ ಇಲ್ಲ.
ಜೊತೆಗೆ ನಿಜವಾದ ಪ್ರೀತಿ ಇವತ್ತು ಉಳ್ಕೊಂಡಿಲ್ಲ ಅಂತ ಹೇಳ್ತಾರೆ, ನಿಜನಾ?
ಹೌದು, ಅದು ನಿಜಾನೇ, ನಿಜಾನೇ ಅದು.
ಏನ್ ಕಾರಣ ಇರ್ಬೋದು?
ಅದೇ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳಲ್ಲ.
ಹ್ಮ್
ಚು ಮನೆಯಲ್ಲಿ ಇವಾಗ ಒಂದು ಗಂಡಸಾಗಿ ಫ್ರೀಯಾಗಿ ಬಿಡಲ್ಲ, ಹೆಂಗಸ್ರನ್ನು ಫ್ರೀಯಾಗಿ ಬಿಡಲ್ಲ, ಡೌಟ್ ಬೀಳ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಡೌಟು ಸಂದೇಹ ಬಿಡ್ ಡೌಟ್ ಬೀಳಬಾರ್ದು ಯಾವಾಗ.
ಹ್ಮ್
ಆ ಡೌಟಿಂದಲೇ ಸಂಸಾರ ಹಾಳಾಗೋದು.
ಹ್ಮ್ ಈ ಮೂಲಕ ನಿಮ್ಮ ಒಂದು ನಿಮ್ಮ ಮೂಲಕ ಒಂದು ಯೂತ್ಸಿಗೆ ಏನಾದ್ರು ಸಲಹೆ ಕೊಡೋದಾದ್ರೆ ಏನ್ ಕೊಡ್ತೀರಾ, ಏನ್ ಹೇಳ್ತೀರಾ?
ಹಂಗಂದ್ರೆ
ಒಂದ್ ಸಲಹೆ, ಈ ತರ ಇರ್ಬೇಕು ಯುವ ಜನತೆಗೆ, ಈ ತರ ಇರ್ಬೇಕು ಅಂತ ಹೇಳೋದಾದ್ರೆ?
ಅದೇ ಪ್ರೀತಿ ಮಾಡಿದ್ರೆ ಒಂದಾಗಿ ಇರಬೇಕು, ಏನು ಚೆನ್ನಾಗಿರ್ಬೇಕು, ಏನು ದೂರ ಆಗಬಾರ್ದು.
ಹ್ಮ್ ಹ್ಮ್
ಅಷ್ಟಕ್ಕೆ ನನ್ನ ಇನ್ನು ದೂರ ಆಗಬಾರ್ದು, ಚೆನ್ನಾಗಿರಬೇಕು, ಅನ್ಸರ್ಸ್ಕೊಂಡು ಹೋಗ್ಬೇಕು.
ಓಕೆ ಅಮ್ಮ, thank you.
ಲೇಡೀಸು ಅನ್ಸರ್ಸ್ ಅವರು ಚೆನ್ನಾಗಿ ಒಂದು ಗಂಡಸನ್ನ ಅರ್ಥ ಮಾಡ್ಕೊಬೇಕು, ಆ ಗಂಡಸು ಒಂದು ಲೇಡೀಸ್ ಅರ್ಥ ಮಾಡ್ಕೊಬೇಕು.
ಒಂದು ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನು ಭಾಳ ಮುಖ್ಯವಾಗಿ ತಿಳ್ಕೊಬೇಕು. ಇದು ಒಂದು ಇಬ್ಬರಲ್ಲಿ ಇರಬೇಕಾದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್. ಆಗಿನ ಜನ್ರೇಷನ್ನು ಭಾಳ ಪ್ರೀತಿ, ವಿಶ್ವಾಸವಾಗಿ, ನಂಬಿಕೆಯಿಂದ ಇದ್ದಂಥ ಒಂದು ಜೀವನ ಹಿಂದೆ. ಈಗ ಭಾಳ ಕಮರ್ಷಿಯಲ್ ಆಗ್ಬಿಟ್ಟಿದೆ ಪ್ರೀತಿ ಅನ್ನೋದು. ನೋಡಿ, ಈಗ ಒಂದು ಹೆಣ್ಣು ನೋಡಬೇಕು ಅಂತ ಹೋದಾಗ ಫಸ್ಟು ಅವನ ಗುಣ, ಅವನ ನಡವಳಿಕೆ ಯಾರೂ ನೋಡೋದಿಲ್ಲ. ಅವನ ಆಸ್ತಿ ಎಷ್ಟಿದೆ, ಅವನಿಗೆ ಎಷ್ಟು ಬಾಡಿಗೆ ಬರ್ತಾಯಿದೆ, ಅವನದು ಇಯರ್ಲಿ ಪ್ಯಾಕೇಜ್ ಏನು ಅಂತ ಮೊದಲು ನೋಡ್ತಾರೆ ಹುಡುಗಿ. ಅವನ ಗುಣ, ಅವನ ನಡತೆ ಯಾರೂ ನೋಡ್ತಾ ಇಲ್ಲ. ಈಗ ದುಡ್ಡಿದ್ರೆ ಸಾಕು ಸೆಟ್ಲ್ ಆಗ್ಬಿಡ್ತೀವಿ ಅನ್ಕೋತಾರೆ. ಆದರೆ ಎರಡು ದಿನ ಜೀವನ ಅದು. ಯಾವಾಗಲೂ ಜೀವನ, ಮುಂದಿನ ಜೀವನ ಏನು ಅನ್ನೋದನ್ನು ಯೋಚನೆ ಮಾಡಬೇಕು. ಅವನ ಬ್ಯಾಂಕ್ ಬ್ಯಾಲೆನ್ಸು, ಅವನ ಬಾಡಿಗೆ, ಅವನ ಇದು, ಅವನು ಒಂದೂವರೆ ಲಕ್ಷ ಸಂಬಳ, ಅದು ಇದು ಅಂತ ನೋಡ್ತಾರೆ. ಬಟ್ ಅವ್ನ ನಡವಳಿಕೆ ನೋಡೋದಿಲ್ಲ. ಭಾಳ ಮುಖ್ಯವಾಗಿ ಅವ್ನ ನಡವಳಿಕೆ ನೋಡಬೇಕು, ಪ್ಯಾಕೇಜ್ ಅಲ್ಲ. ಈಗಿನ ಹೆಣ್ಮಕ್ಳು ಭಾಳ ಅದನ್ನು ಅತಿರೇಕದಲ್ಲಿ ನೋಡ್ತಾ ಹೋಗ್ತಾ ಇದ್ದಾರೆ. ಅದನ್ನು ಮುಂಚೆ ಕಡಿವಾಣ ಹಾಕಬೇಕು.
ಖಂಡಿತ ಮೇಡಮ್, ಮುಂದಿನ ರೀತಿ ಹಿಂದಿನ ರೀತಿ ಪ್ರೀತಿ ವಿಶ್ವಾಸ ಇಲ್ಲೇ ಇಲ್ಲ. ಎಲ್ಲ ಕಮರ್ಷಿಯಲ್ ಆಗಿ ನೋಡ್ತಾರೆ. ನೀವು ಯಾವುದನ್ನೇ ತಗೊಳ್ಳಿ, ಯಾವ ರೀತಿ ನೋಡಿ, ನಾವೊಂದು ಕೊಟ್ಟರೆ ನೀವೊಂದು ಕೊಡಬೇಕು.
ಏನ್ ರೀಸನ್ ಇರ್ಬೋದು?
ಈ ಲೆವೆಲ್ಗೆ ಪ್ರೀತಿ ಬೆಳೀತಾ ಇದೆ, ಪ್ರೀತಿ ನಡೀತಾ ಇದೆ. ಇವಾಗ ನಾನು ನೋಡಿ, ನಾನು ದುಡಿತೀನಿ, ಅವನು ದುಡಿತಾನೆ, ಏನು ಅವನೇನು ಹೇಳೋದು ಕೇಳೋದು?
ರೀಸನ್ ಏನು?
ಈ ರೀತಿ ಹೆಣ್ಮಕ್ಳು ಬಿಹೇವ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಬಿಟ್ಟು ಪ್ರೀತಿ ವಿಶ್ವಾಸದಿಂದ
ಅಂದ್ರೆ ದುಡಿಯೋದ್ರಿಂದ ಅದು ಕಮ್ಮಿ ಆಗಿದೆ ಅಂತನಾ?
ಖಂಡಿತ ಹೆಣ್ಮಕ್ಳು ನಾನು ದುಡಿತೀನಿ, ಅವನು ದುಡಿತಾನೆ, ಏನು ಅವನಿಗೂ ನನಗೇನು ವ್ಯತ್ಯಾಸ? ಆ ಲೆವೆಲ್ಗೆ ಮಾತಾಡೋಕ್ಕೆ ಶುರು ಆಗಿದ್ದಾರೆ ನೋಡಿ. ಇವಾಗ ಲಿವಿಂಗ್ ಜನ್ರೇಷನ್ ಜಾಸ್ತಿ ಆಗಿದೆ. ಎಲ್ಲಿ ಎಷ್ಟು ಜನ ಅಂತಿರ್ತಾರೆ ಅವರು? ಆರು ತಿಂಗಳು ಇಲ್ಲ ಏಳು ತಿಂಗಳು ಇಲ್ಲ ಅತಿ ಅಂದರೆ ಒಂದು ವರ್ಷ. ಆಮೇಲೆ ಇವ್ನು ಅವಳು ನೋಡಿ, ಅವಳು ಇವ್ನು ನೋಡಿ, ಇವ್ನಿಗೆ ಅವ್ನು ಸುಪಾರಿ ಕೊಡು, ಇಲ್ಲ ಅವ್ನಿಗೆ ಇವ್ನು ಸುಪಾರಿ ಕೊಡು. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ ಭಾಳಷ್ಟು ನಡೀತಾ ಇರೋದು. ಎಲ್ಲಿ ಎಲ್ಲಿದೆ ಪ್ರೀತಿ ವಿಶ್ವಾಸ? ಅವೆಲ್ಲ ಎರಡೆರಡು ದಿನದ ಬಾಳು. ಹಾಗಾಗಿ ಮೊದಲನೇದಾಗಿ ತಂದೆ ತಾಯಿ ಮಾತು ಕೇಳಿಕೊಂಡು, ಯಾವುದೇ ತಂದೆ ತಾಯಿ ತನ್ನ ಮಗಳಿಗಾಗಲಿ ಮಗನಿಗಾಗಲಿ ಯಾರು ಹಾಳಾಗಬೇಕು ಅಂತ ಹೇಳಿ ಯಾವುದನ್ನು ಹೇಳೋದಿಲ್ಲ. ಅವ್ರ ಮಾತು ಕೇಳಿಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ರೀತಿ ಬಾಳ್ವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನೂರು ವರ್ಷ ಅವ್ರ ಜೀವನ ಮಾಡಿಕೊಂಡು ಸುಖವಾಗಿರ್ತಾರೆ. ಮೊದಲೇದು ಹೆಣ್ಮಕ್ಳು ಭಾಳ ತಾಳ್ಮೆ ಬೇಕು. ಈಗ ಹೆಣ್ಮಕ್ಳಿಗೆ ತಾಳ್ಮೆನೇ
ಬರೀ ಹೆಣ್ಮಕ್ಳಿಗೆ ಮಾತ್ರ ತಾಳ್ಮೆನಾ ಅಥವಾ ಗಂಡ್ ಮಕ್ಳಿಗೂ ತಾಳ್ಮೆ?
ಎಲ್ಲ, ಗಂಡು ಮಕ್ಳಿಗೂ ಇತ್ತೀಚೆಗೆ ಅವ್ರೂ ಅವ್ರಿಗೂ ತಾಳ್ಮೆ ಬೇಕಾಗುತ್ತೆ ನೋಡಿ. ಒಂದು ಜೀವನ ಅಂದಮೇಲೆ ಅವ್ರದ್ದೊಂದು ತಪ್ಪಿರುತ್ತೆ, ನಮ್ಮದೊಂದು ತಪ್ಪಿರುತ್ತೆ, ಅನುಸರಿಸ್ಕೊಳ್ತಾ ಹೋಗಬೇಕು. ಇದು ಸಂಬಂಧ ಉಳ್ಕೊಳ್ಳೋದಕ್ಕೆ ಮೊದಲನೇ ಕಾರಣ. ಈಗ ನೀನೇನು ನಾನೇನು ಅಂದಾಗ ಎಲ್ಲಿ ಜೀವನ ಇರುತ್ತೆ ಅಲ್ವಾ? ಹಾಗಾಗಿ ತಾಳ್ಮೆ ಭಾಳ ಮುಖ್ಯ. ನಮ್ಮ ಜೀವನ ಈಗಿನ ಹುಡುಗರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಭಾಳ ಕಷ್ಟದ ದಿನಗಳನ್ನ ನಾವು ನೋಡ್ತಾ ಬಂದಂಥವ್ರು. ನಾವು ಹೆಣ್ಮಕ್ಳನ್ನ ಕೆಲ್ಸಕ್ಕಾಗಲಿ ಮತ್ತೊಂದು ಎಲ್ಲೂ ಆಚೆ ಕಳಿಸ್ತವ್ರಲ್ಲ. ಬರೀ ಮನೆ, ಅವರ ಜೀವನ, ಅವ್ರಿಗೇನು ಬೇಕು ನಾವು ಸ್ಯಾಕ್ರಿಫೈಸ್ ಮಾಡಿರೋರು. ನಮ್ಮ ಜೀವನ ಹೆಂಡ್ತಿ ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ ನಮ್ಮ ಜೀವನ. ಬೇರೆ ನಾವು ಯಾವುದನ್ನು ಬೋದೋರಲ್ಲ, ಬೇರೆ ರೀತಿ ಯಾವುದು ನಾವು ದಾರಿ ತಪ್ಪಿದವರಲ್ಲ. ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ಮನೆಯಲ್ಲಿ ಸುಖವಾಗಿರಬೇಕು. ನಮ್ಮ ಮನೆಯಲ್ಲಿ ಇದುವರೆಗೂ ನಾನು ತರಕಾರಿಗೂ ಸಹ ಆಚೆ ಕಳಿಸಿಲ್ಲ. ಅವ್ರಿಗೇನಾನ ಬೇಕಾ, ಅವ್ರ ಫ್ಯಾಮಿಲಿಗೆ ಏನಾರ ಬೇಕಾ ಹೋಗಿ ಬರಲಿ. ಅದು ಬಿಟ್ಟರೆ ನಮ್ಮ ಮನೆಗೋಸ್ಕರ ಅವ್ರನ್ನ ಯಾವತ್ತೂ ನಾವು ಆಚೆ ಕಳೆದವರಲ್ಲ. ಎಲ್ಲ ಅಪ್ ಟು ಡೇಟ್. ಇವತ್ತು ಹಸಿಮೆಣ್ಸಿನ್ಕಾಯಿ ಬೇಕು ಮತ್ತು ಕೊತ್ತಂಬರಿ ಬೇಕು ಅಂದರೆ ನನಗೀಗ ಫೋನ್ ಬರುತ್ತೆ, ನನ್ನ ಮನೆಗೆ ತೊಗೊಂಡೋಗಿ ಕೊಡ್ತೀನಿ. ಆ ರೀತಿ ನಾವು ಹೆಣ್ಮಕ್ಳನ್ನ ಗೌರವ ಕೊಟ್ಟು ಮನೆಯಲ್ಲಿ ಇಟ್ಕೊಂಡು.
ನೀವು ಬಾಲ್ಯದಲ್ಲಿ ಪ್ರೀತಿ ಮಾಡಿದೀರಾ ಸರ್?
ಖಂಡಿತ
ಪ್ರೀತಿ ಪಡ್ಕೊಂಡಿದ್ದೀರಾ?
ಖಂಡಿತ ಹಾಂ, ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ.
ಪಡ್ಕೊಂಡಿದ್ದೀರಾ?
ರಿಯಲ್ ಪ್ರೀತಿ ಬೇಕಾದ್ರೆ ನಾವು ಯಾವ ರೀತಿ ನಡ್ಕೋತೀವಿ ಅದ್ರ ಮೇಲೆ ಅವರೂ ಇರ್ತಾರೆ. ಯೂತ್ಗೆ ಒಂದು ಸಲಹೆ ಕೊಡಬೇಕಾದ್ರೆ ಮೊದಲನೇದು ತಂದೆ ತಾಯಿ ಮಾತನ್ನು ಕೇಳಿ. ಯಾರು ಮಕ್ಕಳನ್ನ ಹಾಳಾಗಲಿ ಅಂತ ಯಾವ ತಂದೆ ತಾಯಿ ಸಹ ಹೇಳೋದಿಲ್ಲ. ಅವರೊಂದು ಚೆನ್ನಾಗಿರಬೇಕು, ಅವರು ನಮ್ಮ ರೀತಿ ಕಷ್ಟ ಬೀಳಬಾರ್ದು, ಅವ್ರು ನಮಗಿಂತ ಚೆನ್ನಾಗಿರಬೇಕು ಅನ್ನೋದಕ್ಕೆ ಒಳ್ಳೆ ಮಾತನ್ನು ಹೇಳ್ತಾರೆ. ದೊಡ್ಡವ್ರ ಮಾತು ಕೇಳಿ, ದೊಡ್ಡವ್ರ ಗೌರವ ಕೊಡಿ, ನೀವು ಚೆನ್ನಾಗಿರ್ತೀರಿ.
ಪ್ರೀತಿ love, love ಮಾಡಬೇಕು ಪ್ರೀತಿ.
ಅಂದ್ರೆ ಏನದು?
ಎಕ್ಸ್ಪ್ಲೇನ್ ಮಾಡೋದಾದ್ರೆ
ವಯಸ್ಸಿನಲ್ಲಿದ್ದರೆ ಪ್ರೀತಿ ಹುಡುಗಿರ ಜೊತೆ ಮಾಡ್ಬೋದು. ವಯಸ್ಸಾದ್ಮೇಲೆ ತಂದೆ ತಾಯಿ ಅಣ್ಣ ತಮ್ಮರ ಹತ್ರ ನಾವು ಪ್ರೀತಿ ಮಾಡ್ಬೋದು, ಮಗಳ ಹತ್ರ ಎಲ್ಲ.
ನೀವು ಪ್ರೀತಿ ಮಾಡಿದ್ದೀರಾ ಸರ್?
ಹಾಂ, ಎಲ್ಲ ಮಾಡಿದ್ದೀನಮ್ಮ.
ಪ್ರೀತಿನ ಪಡ್ಕೊಂಡಿದ್ದೀರಾ?
ಹಾಂ.
ಪ್ರೀತಿನ ಪಡ್ಕೊಂಡಿದ್ದೀರಾ?
ಹಾಂ, ಇನ್ನು ಪಡ್ಕೊಂಡಿದ್ದೀನಮ್ಮ.
ಸೊ ನಿಮ್ ಟೈಮಲ್ಲಿ ಯಾವ ರೀತಿ ಇತ್ತು ಸರ್ ಪ್ರೀತಿ?
ನಮ್ಮ ಟೈಮ್ನಲ್ಲಿ ಅಷ್ಟು ಇರಲಿಲ್ಲಮ್ಮ ಪ್ರೀತಿ ಎಲ್ಲ, love ಎಲ್ಲ ಅಷ್ಟು ಇರಲಿಲ್ಲ. ದೊಡ್ಡವ್ರು ಏನು ಮಾಡಿದ್ರೆ ಅದಕ್ಕೆ ಮದುವೆ ಗಿದ್ವೆ ಆವಾಗ ಮಾಡಿಬಿಡ್ತಾಯಿದ್ವಿ ನಾವು. ಹುಡುಗಿ ಎಲ್ಲ ನೋಡೋಕ್ಕೆ ಕೊಡ್ತಾ ಇರಲಿಲ್ಲ. ದೊಡ್ಡವ್ರ ಮನ್ಸು ಮಾಡಿ ಮಾಡಿಬಿಡ್ತಾಯಿದ್ವಿ.
ಆವಾಗ ಜನರೇಷನ್ಗೂ ಇವಾಗಿನ ಜನರೇಷನ್ಗೂ ಏನ್ ವ್ಯತ್ಯಾಸ ಕಾಣ್ತೀರಾ?
ಭಾಳ ಡಿಫ್ರೆ ಭಾಳ ಡಿಫ್ರೆಂಟ್ ಇದೆ.
ಯಾವ ರೀತಿಯಾದಂತ ವ್ಯತ್ಯಾಸ?
ಹಳೇದು ಹಳೇದು ಚೆನ್ನಾಗಿತ್ತು. ಹೊಸ್ದಿನಲ್ಲಿ ಪ್ರೀತಿ ಮಾಡ್ತಾ ಡೈವರ್ಸ್ ಆಗುತ್ತದೆ, ಅದೆಲ್ಲ ನಡೀತಾ ಇರ್ತದೆ. ಒಂದೊಂದು ಹುಡುಗ ಮೂರು ಮೂರು ಹುಡುಗಿ ಕೂಡ ಪ್ರೀತಿ ಮಾಡ್ತಾನೆ. ಹಂಗೆ ಈಗ ಜನ್ರೇಷನ್ ಹಿಂಗೆ ಆಗಿಬಿಟ್ಟಿದೆ ಈಗ.
ಏನ್ ಕಾರಣ ಇರ್ಬೋದು?
ಅದು ಏನು ಕಾರಣ ದೇವ್ರಿಗೆ ಕೇಳಬೇಕು. ಹಾಂ.
ಅಂಡ್ ಇವಾಗಿನ ಇವಾಗ ಜಾಸ್ತಿ ಆ, ವಿವಾಹ ಪದ್ಧತಿ ಅನ್ನೋದು ಕಡಿಮೆ ಆಗ್ತಾ ಇದೆ, ಮದುವೆ ಅನ್ನೋದು ಕಡಿಮೆ ಆಗ್ತಾ ಇದೆ.
ಆ ವಿವಾಹ ಬಂದರೆ ಹುಡುಗಿಯವ್ರು ಸಿಗ್ತಾಯಿಲ್ಲ. ಹುಡುಗಿ ಸಿಕ್ಕರೆ ಅವ್ರದ್ದು ಡಿಮ್ಯಾಂಡ್ ಜಾಸ್ತಿ ಇರ್ತದೆ. ಹುಡ್ಗಂದು ಇನ್ಕಮ್ಮು, ಮನೆ, ಕಾರ್ ಎಲ್ಲ ನೋಡ್ತಾರೆ. ಅಡುಗೆ ಮಾಡೋಕೆ ಇಷ್ಟ ಇರಲಿಲ್ಲ ಹುಡುಗಿ, ಕೆಲ್ಸಕ್ಕೆ ಹೋಗ್ಬೇಕು ಅಷ್ಟೇ. ಮಕ್ಕಳು ಬೇಡ ಹೇಳ್ತಾರೆ, ಒಂದು ಮಕ್ಕಳಿದ್ರೆ ಸಾಕು ಹೇಳ್ತಾರೆ. ಹಳೆ ಕಾಲದಲ್ಲಿ ಹತ್ತತ್ತು ಮಕ್ಕಳು, ಎಂಟೆಂಟು ಮಕ್ಕಳಿದ್ರೆ ಅದು ನಮ್ಮ ಚೆನ್ನಾಗಿತ್ತು.
ಇವಾಗಿನ ಕಾಲದಲ್ಲಿ ನಿಜವಾದ ಪ್ರೀತಿ ಇಲ್ಲ ಅನ್ನೋ ಕಂಪ್ಲೇಂಟ್ ಇದೆ, ನಿಮ್ ಪ್ರಕಾರ ನಿಜ ಅನ್ಸುತ್ತಾ?
ಪ್ರೀತಿ ಇದೆ, ಕಂಪ್ಲೇಂಟ್ ಇಲ್ಲ, ಪ್ರೀತಿ ಇದೆ.
ಹ್ಮ್
ಬಟ್ ಈಗ ಹುಡುಗರು ಮೂವತ್ತೆಂಟು ವರ್ಷ, ನಲ್ವತ್ತು ವರ್ಷ ಎಲ್ಲ ಆಗಲಿ ಹುಡುಗಿಯವ್ರು ಸಿಗ್ತಾ ಇಲ್ಲ ಅವ್ರಿಗೆ.
ಏನ್ ಕಾರಣ ಇರ್ಬೋದು?
ಅದೇನು ಅದು ಹುಡುಗಿಯವ್ರ ಡಿಮ್ಯಾಂಡು. ಹುಡುಗಿಯರಿಗೆ ಸ್ಮಾರ್ಟ್ ಹುಡುಗ ಬೇಕು, ದಪ್ಪ ಬಾರ ಇರಬಾರ್ದು, ಸ್ಮಾರ್ಟ್ ಸ್ಮೆಲ್ ಇರಬೇಕು, ದುಡ್ಡು ಇರಬೇಕು.
ದುಡ್ಡು ಇರ್ಬೇಕು ಅಂತ.
ಹಾಂ, ಆವಾಗ ಚೆನ್ನಾಗಿರ್ತಾರೆ, ಅವನಿಗೆ ಹುಡುಗಿ ಲೈಕ್ ಮಾಡ್ತಾರೆ.
ಆಮೇಲೆ ಇವಾಗ ಈ ಲಿವಿಂಗ್ ರಿಲೇಶನ್ಶಿಪ್ ಅನ್ನೋದು ಟ್ರೆಂಡ್ ಆಗ್ತಾ ಇದೆ. ಸೊ ನಿಮ್ಮ ಕಾಲದಲ್ಲಿ ಅದು ಇರ್ಲಿಲ್ಲ.
ಹಾಂ, ಇಲ್ಲಿ ಒಂದೇ ಮನೇಲಿ ಇರ್ತಾ ಇದ್ವಿ. ಈಗ ಎಲ್ಲ ಸಪ್ರೇಟ್ ಕೆಲಸ, ಮದುವೆ ಆದ್ಮೇಲೆ ಸಪ್ರೇಟ್ ಹೋಗೋಣ ಫ್ಯಾಮ್ಲಿ ತೊಗೊಂಡು, ಜೊತೆಗೆ ಇರೋಕ್ಕೆ ಮನಸ್ಸೇ ಇಲ್ಲ, ಹಂಗೆ ಆಗ್ಬಿಟ್ಟಿದೆ ಈಗ.
ಹ್ಮ್ ಹ್ಮ್ ಸೊ ನಿಮ್ ಮೂಲಕ ಯೂತ್ಸಿಗೆ ಒಂದು ಸಲಹೆ ಕೊಡೋದಾದ್ರೆ?
ಯೂತ್ಸ್ಗೆ ಅದೇ ಹಳೆ ಕಾಲನಲ್ಲಿ ನಡೆಯೋದು ಅದು ಬೆಸ್ಟು.
ಹ್ಮ್ ಯಾವ ರೀತಿ ಇರ್ಬೇಕು?
ಆಮೇಲೆ ಯಾವಾಗ ಮದುವೆ ಮಾಡಿದ್ರೆ ಎರಡು ಮೂರು ಮಕ್ಕಳು ಇರಲೇಬೇಕು. ಒಂದು ಮಗು ಇದ್ದು ಸಾಕಾಗಬಾರ್ದು. ಆಮೇಲೆ ಎಲ್ಲ ಜೊತೆಗೆ ಇರಬೇಕು. ಅದು ವಿಶೇಷ ಬೇರೆ. ಎಲ್ಲಿಯೋ ಒಬ್ಬ ಜನ ಇಲ್ಲಿ ಯಾವ ಊರಿಗೆ ಇನ್ನೊಬ್ರು ನೋಡ್ಕೊತಾರೆ, ಇಲ್ಲ ಮನೆ ಲಾಕ್ ಮಾಡಿ ಹೋಗ್ಬೇಕು ಅಷ್ಟೇ.
ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದೇ ಪ್ರೀತಿ, ಏನಿಲ್ಲ. ಅದೇ ವ್ಯಾಲೆಂಟೈನ್ ಡೇ. ಯಾವಾಗ ಹೆಂಡತಿ ಗಂಡ ಚೆನ್ನಾಗಿರ್ತೀವೋ ಅವತ್ತೇ ವ್ಯಾಲೆಂಟೈನ್ ಅಷ್ಟೇ.
ಬಟ್ ಇವಾಗ ನಿಜವಾದ ಪ್ರೀತಿ ಇಲ್ಲ ಅಂತ ಒಂದು ಕಂಪ್ಲೇಂಟ್ಸ್ ಇದೆ.
ಇದೆ. ಯಾರು ಮೇಡಮ್ ಹೇಳಿದ್ದು? ಇಲ್ಲಾಂದ್ರೆ ಇಷ್ಟು ಜೀವನ ನಡೀತಾನೆ ಇರಲಿಲ್ಲ. ಓಕೆ, ಚೇಂಜಸ್ ಇದೆ, ಬಟ್ ಡಿಫ್ರೆನ್ಸ್ ಇದೆ, ಬಟ್ ಅಷ್ಟೇನೇನಿಲ್ಲ.
ಅಂದ್ರೆ ಮೊದ್ಲಿನ ಪ್ರೀತಿಗೂ ಇವತ್ತಿನ ಪ್ರೀತಿಗೂ ಡಿಫ್ರೆನ್ಸ್.
ಮನಿ is mind ಹಂಗೆ ಏನಿಲ್ಲ. ಪ್ರೀತಿ ಇದ್ರೆ ಜೀವನ ನಡೆಯುತ್ತೆ, ಏನಿಲ್ಲ. ಅಂಡರ್ಸ್ಟ್ಯಾಂಡಿಂಗ್ is main ಅಷ್ಟೇ, ಏನಿಲ್ಲ. ಅವರು ಯಾರು ಮೇಲು ಕೀಳಿಲ್ಲ, ಹೆಂಡತಿ ಬೇರೆ ಇಲ್ಲ, ಗಂಡ ಬೇರೆ ಇಲ್ಲ, ಇಬ್ಬರು ಈಕ್ವಲ್ ಅಷ್ಟೇ. ಅಷ್ಟೇ ಅಂಡರ್ಸ್ಟ್ಯಾಂಡಿಂಗ್ ಜೀವನ ನಡೀತಾ ಇದೆ ಅಷ್ಟೇ, ಏನಿಲ್ಲ ಅಷ್ಟೇ ಮೇಡಮ್. ಅಷ್ಟೇ.
ಅಂಡ್ ಮೊದ್ಲೆಲ್ಲ ಪ್ರೀತಿ ಮಾಡಿ ಅವ್ರ ಅದನ್ನ ಪಡ್ಕೊಳ್ಳೋಕೆ ತುಂಬಾ ಕಷ್ಟಪಡ್ತಿದ್ರು.
ಹಾಂ. ಇವಾಗ ಏನಿಲ್ಲ, ಎಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ ಅಲ್ಲ, ಹಾಗಾಗಿ ಯೂಸ್ ಮಾಡ್ಕೊತಾರೆ ಅಷ್ಟೇ. ಪ್ರಪೋಸ್ ಮಾಡೋದು ಈಸಿ, ಜೀವನ ಮಾಡೋದು ಅಷ್ಟೇ. ಏನಿಲ್ಲ, ಮೇಯ್ನ್ ಮನಿ ಮೇಯ್ನ್ ಅಷ್ಟೇ. ಒಂದು ಕಡೆ ಜೀವನ. ಹಾಂ, ಹೌದು, ಟೆಕ್ನಾಲಜಿ ಡಿಜಿಟಲ್ ಇತ್ತು ಮೊದಲು.
ಟೆಕ್ನಾಲಜಿ ಅಂತ ಹೇಳಿದ್ರಲ್ವಾ?
ಇವಾಗ ಏನು ಡಿಜಿಟಲ್, ಇವಾಗ ಡಿಜಿಟಲ್ ಇದೆ. ಮೊದಲು ಏನಿರಲಿಲ್ಲ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನೋಡೋರು, ಜಾತ್ರೆಗೆ ಹೋದಾಗ ನೋಡೋರು, ಅದೇ ಆವಾಗಿನ ಡಿಜಿಟಲ್ ಅವಾಗ. ಇವಾಗ ಏನಿಲ್ವಲ್ಲ, ಎಲ್ಲ ಕೂತಿ ಜಾಗದಲ್ಲೆಲ್ಲ ನಡೀತಾ ಇದೆ ಅಷ್ಟೇ, ಏನು ತೊಂದರೆ ಇಲ್ಲ.
ಅಂದ್ರೆ digitalization ಇಂದ ಪ್ರೀತಿಯ ಕ್ವಾಲಿಟಿ ಕಮ್ಮಿ ಆಯ್ತು.
ಕ್ವಾಲಿಟಿ ಕಮ್ಮಿ ಆಗಿದೆ, ಅದು ಎಕ್ಸಾಕ್ಟ್ಲಿ ರೈಟ್ಸ್. ಅದು ಹಳಿನ ಪ್ರೀತಿನೇ ಬೇರೆ, ಈಗಿನ ಪ್ರೀತಿನೇ ಬೇರೆ. ಓಕೆ,
ಅಂಡ್ ಇವಾಗ ಮದುವೆ ಅನ್ನೋದಿಲ್ಲ, ಲಿವಿಂಗ್ ರಿಲೇಶನ್ಶಿಪ್ ಇದೆ, trending.
It is not a permanent ಅದು. Living together it is not a permanent ಅದು. ಓಕೆ, ತಂದೆ ತಾಯಿ ಏನು ಒಪ್ಪಿ ಮದುವೆ ಮಾಡ್ಕೊಳ್ತಾರೋ ಅದೇ ಮೇಯ್ನ್ ಅಷ್ಟೇ. ಅದು ಲೈಫ್ ಲಾಂಗ್ ಇರುತ್ತೆ ಅಷ್ಟೇ. ಅದು ಏನಿಲ್ಲ, ಜೀವನ ಅಂದರೆ ಪ್ರೀತಿ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಮೇಡಮ್. ಯಾರ ಮೇಲೆ ಕೆಳಗೆ ಏನಿಲ್ಲ ಅಷ್ಟೇ.
ಈ ಮೂಲಕ ನೀವೊಂದು ಯೂತ್ಸ್ಗೆ ಸಲಹೆ ಕೊಡೋದಾದ್ರೆ?
ಏನಿಲ್ಲ, ಜೀವನದಲ್ಲಿ ಯಾರು ಇಲ್ಲ, ಮೇ- ಮೇಲೂ ಕೀಳು ಯಾರು ಇಲ್ಲ, ಎಲ್ಲ ಒಂದೇ ಈಕ್ವಲು. ಪ್ರೀತಿಯಿಂದ ನೋಡ್ಕೊಳ್ಳಿ, ಅದೇ ಲೈಫ್ ಅಷ್ಟೇ, ಏನಿಲ್ಲ. ಓಕೆ, ಹಾಂ, ಆಲ್ರೆಡಿ ಇಪ್ಪತ್ತೈದು ವರ್ಷದಿಂದ ಪ್ರೀತಿ ಮಾಡ್ತಾನೆ ಇದೀವಿ ನಾವು.
ನೀವು ಪ್ರೀತಿ ಮಾಡಿದ್ದೀರಾ?
ಓಕೆ, ನನ್ನ ಹೆಂಡ್ತಿನ ಪ್ರೀತಿ ಮಾಡಿ ಇಪ್ಪತ್ತೈದು ವರ್ಷದಿಂದ ಮಾಡ್ತಾನೆ ಇದೀವಿ, ಜೀವನ ಮಾಡ್ತಾನೆ ಇದೀವಿ. ಓಕೆ, ಅದೇ ಜೀವನ, ಏನಿಲ್ಲ. ಓಕೆ, ಪ್ರೀತಿ ಹಂಚಿ ನಾಲ್ಕು ಜನಕ್ಕೆ ಅಷ್ಟೇ. ಹಾಂ, thank you.
Thank you, thank you so much. Hi, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia Kannada, ನಾನು ತಸ್ಮಿಯಾ ಬೇಗಂ. ಇವತ್ತು Valentine's day ಅಂದರೆ ಪ್ರೇಮಿಗಳ ದಿನಾಚರಣೆ. ಪ್ರೀತಿ ಅಂದರೆ ಏನು? ಅದು ಇವತ್ತಿನ ಜನ್ರೇಷನಲ್ಲಿ ನಿಜವಾದ ಪ್ರೀತಿ ಎಷ್ಟರ ಮಟ್ಟಿಗೆ ಉಳ್ಕೊಂಡಿದೆ? ಜೊತೆಗೆ ಈ Valentine's day ಬಗ್ಗೆ ಇರಬಹುದು ಅಥವಾ ಪ್ರೀತಿ ಬಗ್ಗೆ ಈ ಸಾಮಾನ್ಯ ಜನರಲ್ಲಿ ಇರುವಂತಹ ಅಭಿಪ್ರಾಯ ಏನು ಅನ್ನೋದನ್ನ ತಿಳ್ಕೊಳ್ಳೋಣ.